ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಉಮಾ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಯಮಲೋಕದ ಮಾರ್ಗದಲ್ಲಿ ಅನುಕೂಲತೆಯನ್ನು ಒದಗಿಸುವಂತಹ ವಿವಿಧ ದಾನಗಳ ವರ್ಣನೆಯನ್ನು ಕೇಳಲಿದ್ದೇವೆ. ವ್ಯಾಸರು ಹೇಳುತ್ತಾರೆ, ಸ್ವಾಮಿ, ಪಾಪಿ ಮನುಷ್ಯರು ಬಹಳ ದುಃಖದಿಂದ ಯಮಲೋಕದ ದಾರಿಯಿಂದ ಹೋಗುತ್ತಾರೆ. ಇನ್ನು ನೀವು ಜೀವನು ಸುಖವಾಗಿ ಯಮಮಾರ್ಗದಲ್ಲಿ ಪ್ರಯಾಣಿಸಲು ಅನುಕೂಲವಾಗುವ ಧರ್ಮವನ್ನು ನಮಗೆ ಪರಿಚಯಿಸಿರಿ. ಸನತ್ಕುಮಾರರು ಹೇಳುತ್ತಾರೆ, ಮುನಿಗಳೇ, ನಾನು ಮಾ ತಾನು ಮಾಡಿದ ಶುಭಾಶುಭ ಕರ್ಮಗಳ ಕುರಿತು ವಿಚಾರ ಮಾಡದೆ ವಿವಶರಾಗಿ ಅನುಭವಿಸಬೇಕಾಗುತ್ತದೆ. ಈಗ ಸುಖವನ್ನು ಕೊಡುವಂತಹ ಧರ್ಮಗಳನ್ನು ನಾನು ವರ್ಣಿಸುವೆನು. ಈ ಲೋಕದಲ್ಲಿ ಶ್ರೇಷ್ಠ ಕರ್ಮಗಳನ್ನು ಮಾಡುವ ಕೋಮಲ ಚಿತ್ತ ದಯಾಳು ಪುರುಷರು ಭಯಂಕರ ಯಮಮಾರ್ಗದಲ್ಲಿ ಸುಖವಾಗಿ ಪ್ರಯಾಣಿಸುತ್ತಾರೆ. ಶ್ರೇಷ್ಠ ಬ್ರಾಹ್ಮಣರಿಗೆ ಪಾದರಕ್ಷೆ ಖಡಾವುಗಳನ್ನು ದಾನ ಮಾಡುವ ಮನುಷ್ಯನು ಕುದುರೆಯನ್ನು ಹತ್ತಿ ಬಹಳ ಸುಖವಾಗಿ ಯಮಲೋಕಕ್ಕೆ ಹೋಗುತ್ತಾನೆ. ಭಕ್ತಿಯನ್ನು ಛತ್ರಿಯನ್ನು ದಾನ ಮಾಡುವುದರಿಂದ ಮನುಷ್ಯನು ಆ ಮಾರ್ಗದಲ್ಲಿ ಕೊಡೆ ಬಿಡಿಸಿಕೊಂಡು ಹೋಗುತ್ತಾನೆ. ಪಲ್ಲಕ್ಕಿಯನ್ನು ದಾನ ಮಾಡುವುದರಿಂದ ರಥದ ಮೂಲಕ ಪ್ರಯಾಣಿಸುವನು. ಶಯ್ಯೆ ಮತ್ತು ಆಸನವನ್ನು ದಾನ ಮಾಡುವುದರಿಂದ ದಾತ್ರನು ಯಮಲೋಕದ ಮಾರ್ಗದಲ್ಲಿ ವಿಶ್ರಾಂತಿ ಪಡೆಯುತ್ತಾ ಸುಖವಾಗಿ ಹೋಗುತ್ತಾನೆ. ಹೂದೋಟವನ್ನು ರಚಿಸುವವರು, ನೆರಳುಳ್ಳ ಮರಗಳನ್ನು ನೆಡುವವರು ಹಾಗೂ ದಾರಿ ಬದಿಯಲ್ಲಿ ಸಾಲು ಮರಗಳನ್ನು ನೆಡುವವರು ಬಿಸಿಲಲ್ಲಿಯೂ ಕೂಡ ಕಷ್ಟವಿಲ್ಲದೆ ಯಮಲೋಕಕ್ಕೆ ಹೋಗುವರು. ಅವರು ಪುಷ್ಪಕ ವಿಮಾನದಲ್ಲಿ ಪ್ರಯಾಣಿಸುವರು. ದೇವ ಮಂದಿರವನ್ನು ರಚಿಸುವವನು ಆ ಮಾರ್ಗದಲ್ಲಿ ಮನೆಯೊಳಗೆ ಕ್ರೀಡಿಸುವಂತೆ ಆನಂದವಾಗಿರುತ್ತಾನೆ. ಯತಿಗಳಿಗೆ ಆಶ್ರಮವನ್ನು ನಿರ್ಮಿಸಿಕೊಡುವವರು, ಅನಾಥರಿಗೆ ಮನೆಗಳನ್ನು ಕಟ್ಟಿಕೊಡುವವರು ಮನೆಯೊಳಗೆ ಕ್ರೀಡಿಸುತ್ತಿರುತ್ತಾರೆ. ದೇವತೆ, ಅಗ್ನಿ, ಗುರು, ಬ್ರಾಹ್ಮಣ, ತಂದೆ, ತಾಯಿ ಇವರನ್ನು ಪೂಜಿಸುವ ಮನುಷ್ಯರು ಸ್ವತಃ ಪೂಜಿತರಾಗಿ ತನ್ನ ಇಚ್ಛೆಗನುಕೂಲ ಮಾರ್ಗದ ಮೂಲಕ ಸುಖವಾಗಿ ಪ್ರಯಾಣಿಸುತ್ತಾರೆ. ದೀಪದಾನ ಮಾಡುವವರು ಎಲ್ಲ ದಿಕ್ಕುಗಳನ್ನು ಬೆಳಗುತ್ತಾ ಹೋಗುತ್ತಾರೆ. ಗೃಹವನ್ನು ದಾನ ಮಾಡಿದವರು ರೋಗ ಶೋಕಗಳಿಂದ ರಹಿತರಾಗಿ ಸುಖವಾಗಿ ಹೋಗುತ್ತಾರೆ. ಗುರು ಹಿರಿಯರನ್ನು ಸೇವೆ ಮಾಡಿದವರು ವಿಶ್ರಾಂತಿ ಪಡೆಯುತ್ತಾ ಹೋಗುತ್ತಾರೆ. ವಾದ್ಯಗಳನ್ನು ದಾನ ಮಾಡುವವರು ತನ್ನ ಮನೆಗೆ ಹೋಗುವಂತೆ ಸುಖವಾಗಿ ಪ್ರಯಾಣಿಸುವರು. ಗೋದಾನ ಮಾಡುವವರು ಸಮಸ್ತ ಮನೋವಾಂಛಿತ ವಸ್ತುಗಳಿಂದ ತುಂಬಿದ ದಾರಿಯಾಗಿ ದಾರಿಯಾಗಿ ಹೋಗುತ್ತಾರೆ.
ಆ ಲೋಕದಲ್ಲಿ ಈ ಲೋಕದಲ್ಲಿ ಕೊಟ್ಟಿರುವ ಅನ್ನ ಪಾನಾದಿಗಳು ಅವನಿಗೆ ಆ ಮಾರ್ಗದಲ್ಲಿ ದೊರೆಯುವುದು. ಯಾರಿಗಾದರೂ ಕಾಲು ತೊಳೆಯಲು ನೀರು ಕೊಟ್ಟರೆ ಅವನು ನೀರಿನ ವ್ಯವಸ್ಥೆ ಇರುವ ಮಾರ್ಗದಿಂದ ಹೋಗುತ್ತಾನೆ. ಆದರಣೀಯ ಪುರುಷರ ಕಾಲುಗಳಿಗೆ ಗಂಧಾದಿಗಳನ್ನು ಹಚ್ಚುವವನು ಕುದುರೆಯ ಮೇಲೆ ಪ್ರಯಾಣಿಸುವನು. ವ್ಯಾಸರೇ, ಪಾದ್ಯ, ಅಭ್ಯಂಗ ಅಂದರೆ ಅಂಗರಾಗ, ದೀಪ, ಅನ್ನ, ಮನೆ ಇವುಗಳನ್ನು ದಾನ ಮಾಡುವವನ ಬಳಿ ಯಮರಾಜನು ಎಂದೂ ಬರುವುದಿಲ್ಲ. ಸುವರ್ಣ ಮತ್ತು ರತ್ನಗಳನ್ನು ದಾನ ಮಾಡುವವನು ದುರ್ಗಮ ಸಂಕಟಗಳನ್ನು ಮತ್ತು ಸ್ಥಾನಗಳನ್ನು ನೆಗೆಯುತ್ತಾ ಹೋಗುವನು. ಬೆಳ್ಳಿ, ಗಾಡಿ ಎಳೆ ಗಾಡಿ ಎಳೆಯುವ ಎತ್ತುಗಳನ್ನು, ಹೂವಿನ ಮಾಲೆಯನ್ನು ದಾನ ಮಾಡುವುದರಿಂದ ಪಾತ್ರನು ಸುಖವಾಗಿ ಯಮಲೋಕಕ್ಕೆ ಪ್ರಯಾಣಿಸುವನು ಹಾಗೂ ಸ್ವರ್ಗದಲ್ಲಿ ಬಗೆ ಬಗೆಯ ಭೋಗಗಳನ್ನು ಪಡೆಯುತ್ತಾನೆ. ಎಲ್ಲ ದಾನಗಳಲ್ಲಿ ಅನ್ನದಾನವನ್ನೇ ಪರಮೋತ್ತಮವೆಂದು ಹೇಳಲಾಗಿದೆ. ಏಕೆಂದರೆ ಇದು ತತ್ಕಾಲದಲ್ಲಿ ತೃಪ್ತಿಯನ್ನು ಕೊಡುವುದು, ಮನಸ್ಸಿಗೆ ಪ್ರಿಯವಾಗುತ್ತದೆ, ಬಲ ಮತ್ತು ಬುದ್ಧಿಯನ್ನು ಬೆಳೆಸುತ್ತದೆ. ಮುನಿಶ್ರೇಷ್ಠರೇ, ಅನ್ನದಾನಕ್ಕೆ ಸಮಾನವಾದ ಇನ್ನೊಂದು ದಾನವಿಲ್ಲ. ಏಕೆಂದರೆ ಅನ್ನದಿಂದಲೇ ಪ್ರಾಣಿಗಳು ಉತ್ಪನ್ನರಾಗುತ್ತಾರೆ ಮತ್ತು ಅನ್ನದ ಅಭಾವದಲ್ಲಿ ಸತ್ತು ಹೋಗುತ್ತಾರೆ. ಆದ್ದರಿಂದ ಅನ್ನದಾನದಿಂದ ಮಹಾಪುಣ್ಯವನ್ನು ಹೇಳಲಾಗಿದೆ. ಏಕೆಂದರೆ ಅನ್ನವಿಲ್ಲದೆ ಹಸಿವೆಯ ಬೇಗೆಯಿಂದ ಬೆಂದಿರುವ ಸಮಸ್ತ ಪ್ರಾಣಿಗಳು ಸತ್ತು ಹೋಗುತ್ತಾರೆ. ಆದ್ದರಿಂದ ಅನ್ನವನ್ನೇ ಎಲ್ಲ ಜನರು ಪ್ರಶಂಸಿಸುತ್ತಾರೆ. ಏಕೆಂದರೆ ಅನ್ನದಲ್ಲೇ ಎಲ್ಲವೂ ಪ್ರತಿಷ್ಠಿತವಾಗಿದೆ. ಅನ್ನದಾನಕ್ಕೆ ಸಮಾನವಾದ ದಾನವು ಹಿಂದೆ ಇರಲಿಲ್ಲ, ಮುಂದೆ ಇರಲಾರದು. ಮುನಿಯೇ, ಈ ಸಮಸ್ತ ಜಗತ್ತು ಅನ್ನದಿಂದಲೇ ನಿಂತಿದೆ. ಲೋಕದಲ್ಲಿ ಅನ್ನವನ್ನು ಬಲಕಾರಕವೆಂದು ಹೇಳಲಾಗಿದೆ. ಏಕೆಂದರೆ ಅನ್ನದಲ್ಲೇ ಪ್ರಾಣವು ಪ್ರತಿಷ್ಠಿತವಾಗಿದೆ. ದೊರಕಿದ ಅನ್ನವನ್ನು ಎಂದೂ ನಿಂದಿಸಬಾರದು, ಯಾವ ರೀತಿಯಿಂದಲೂ ಎಸೆಯಬಾರದು. ಚಾಂಡಾಲರಿಗೆ, ನಾಯಿಗಳಿಗೆ ಮಾಡಿದ ಅನ್ನದಾನವು ಎಂದೂ ನಾಶವಾಗುವುದಿಲ್ಲ. ಬಳಲಿ ಬೆಂಡಾದ ಮತ್ತು ಅಪರಿಚಿತ ದಾರಿಹೋಕರಿಗೆ ಅನ್ನ ಕೊಡುವವನು ಹಾಗೂ ಕೊಡುವಾಗ ಕಷ್ಟವನ್ನು ಯಾರು ಅನುಭವಿಸುವುದಿಲ್ಲವೋ ಅವನು ಸಮೃದ್ಧಿಗೆ ಭಾಗಿಯಾಗುತ್ತಾನೆ. ಮಹಾಮುನಿಯೇ, ದೇವತೆಗಳನ್ನು, ಪಿತೃಗಳನ್ನು, ಬ್ರಾಹ್ಮಣರನ್ನು, ಅತಿಥಿಗಳನ್ನು ಅನ್ನದಿಂದ ತೃಪ್ತಿಪಡಿಸುವವನಿಗೆ ಮಹಾನ್ ಪುಣ್ಯ ಫಲದ ಪ್ರಾಪ್ತಿಯಾಗುತ್ತದೆ. ಅನ್ನ ಮತ್ತು ನೀರಿನ ದಾನವು ಶೂದ್ರ ಮತ್ತು ಬ್ರಾಹ್ಮಣರಿಗೆ ಸಮಾನವಾದ ಮಹತ್ವವಿರಿಸುತ್ತದೆ. ಅನ್ನವನ್ನು ಬಯಸುವವನ ಬಳಿ ಅವನ ಗೋತ್ರ, ಶಾಖೆ, ಸ್ವಾಧ್ಯಾಯ, ದೇಶ ಇವುಗಳನ್ನು ಕೇಳಬಾರದು. ಅನ್ನವು ಸಾಕ್ಷಾತ್ ಬ್ರಹ್ಮವಾಗಿದೆ. ಅನ್ನವು ಸಾಕ್ಷಾತ್ ವಿಷ್ಣು ಮತ್ತು ಶಿವನಾಗಿರುವುದು. ಅದಕ್ಕಾಗಿ ಅನ್ನಕ್ಕೆ ಸಮಾನ ದಾನ ಹಿಂದೆ ಆಗಲಿಲ್ಲ, ಮುಂದೆ ಆಗಲಾರದು. ಮೊದಲು ದೊಡ್ಡ ಪಾಪಿಯಾಗಿದ್ದರೂ ಅನಂತರ ಅನ್ನದಾನ ಮಾಡುವವನು ಎಲ್ಲ ಪಾಪಗಳಿಂದ ಮುಕ್ತನಾಗಿ ಸ್ವರ್ಗಕ್ಕೆ ಹೋಗುತ್ತಾನೆ.
ಅನ್ನ, ಜಲ, ಕುದುರೆ, ಗೋವು, ವಸ್ತ್ರ, ಶಯ್ಯೆ, ಛತ್ರ, ಆಸನ ಈ ಎಂಟು ವಸ್ತುಗಳ ದಾನವು ಯಮಲೋಕಕ್ಕಾಗಿ ಉತ್ತಮವೆಂದು ತಿಳಿಯಲಾಗಿದೆ. ಈ ಪ್ರಕಾರ ದಾನ ವಿಶೇಷತೆಯಿಂದ ಮನುಷ್ಯರು ವಿಮಾನದಲ್ಲಿ ಕುಳಿತು ಧರ್ಮರಾಜನ ನಗರಕ್ಕೆ ಹೋಗುತ್ತಾರೆ. ಅದಕ್ಕಾಗಿ ಎಲ್ಲರೂ ದಾನ ಮಾಡಬೇಕು. ಮಹಾಮುನಿಯೇ, ಈ ಪ್ರಸಂಗವನ್ನು ಕೇಳುವ ಅಥವಾ ಶ್ರಾದ್ದದಲ್ಲಿ ಪಠಿಸುವವನ ಪಿತೃಗಳಿಗೆ ಅಕ್ಷಯ ಅನ್ನದಾನವು ಲಭಿಸುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.